ನಾವು kashmir ಗೆ ಹದಿನೆಂಟನೇ ತಾರೀಕಿಗೆ ಹೋಗಿದ್ವಿ. ಬೇರೆ ಜಾಗದಲ್ಲೆಲ್ಲ ಸುತ್ತಬಿಟ್ಟು ಕೊನೆ ದಿನ pahalgam ಗೆ ಹೋಗೋದಿತ್ತು. ಅದು ಇಪ್ಪತ್ತ ಎರಡನೇ ತಾರೀಕು. ಸೊ ಶ್ರೀನಗರ್ಗೆ ಬಂದು pahalgam ಗೆ ಬೆಳಗ್ಗೆ ಹೋದ್ವಿ. ಅಲ್ಲಿ ರೀಚ್ ಆಗಿದ್ದು ಒಂದು ಲೆವೆನ್ ತರ್ಟಿ ಆಗಿರ್ಬೋದು. ಮೇಲ್ಗಡೆ ಬೈಸರನ್ ಅಂತ ಒಂದು ದೊಡ್ಡ ಮೈದಾನ, ಸುತ್ತಲೂ ಪೈನ್ ಟ್ರೀಸ್ ಇರುತ್ತೆ. ಅದು ಚಿಕ್ಕ ಸ್ವಿಟ್ಜರ್ಲ್ಯಾಂಡ್ ಆಫ್ india ಅಂತ. ಅದು ನೋಡೋಕ್ಕೆ ಹೋಗಬೇಕಂದ್ರೆ ಇದು ಕುದುರೆ ಸವಾರಿನಲ್ಲಿ ಹೋಗಬೇಕು. ಅದೇ ಒಂದು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಕಿಲೋಮೀಟರ್ ತುಂಬ ದೂರ ಆಯಿತು ಮೇಲ್ಗಡೆ ಹೋಗೋದಕ್ಕೆ. ಅಲ್ಲಿ ಮೇಲೆ ಹೋಗಿ ಮೈದಾನ ರೀಚ್ ಆಗಿದ ನಂತರ ಆಟಾಡ್ತಾ ಇದ್ವಿ. ಮಗುನೂ ಇದ್ದ ಅಲ್ಲ, ಸೊ ಫೋಟೋಸ್ ಎಲ್ಲ ತಕ್ಕೊಂಡು ಆಟಾಡ್ತಾ ಇದ್ವಿ. ಮೈದಾನ ಮಧ್ಯದಲ್ಲಿ ಕೆಲವು ಟೆಂಟ್ಸ್ ಇತ್ತು. ಅಲ್ಲಿ ಟೆಂಟ್ಸಲ್ಲಿ ಕಾಶ್ಮೀರಿ ಇದು ಕಾಸ್ಟ್ಯೂಮ್ಸ್ ಎಲ್ಲ ಹಾಕಿ ಫೋಟೋ ತೆಗೆಯೋ ಥರ ಟೆಂಟ್ಸ್ ಇತ್ತು. ನಾನು ಇನ್ನೊಂದು ಫ್ಯಾಮ್ಲಿ ಜೊತೆಗೆ ಓಡಾಡ್ತಾ ಇದ್ವಿ ಲಾಸ್ಟ್ ಎರಡು ದಿನದಿಂದ. ಸೊ ನಾವು ನಾವೆಲ್ಲರೂ ಸೇರಿಕೊಂಡು, ಲೇಡೀಸ್ ಎಲ್ಲರೂ ಸೇರಿಕೊಂಡು ಆ ಕಾಸ್ಟ್ಯೂಮ್ಸ್ ಹಾಕ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ವಿ. ಎಲ್ಲ ಮುಗಿಯೋ ಅಷ್ಟರೊಳಗೆ ಆಲ್ಮೋಸ್ಟ್ ಒಂದೂವರೆ ಒಂದು ಮುಕ್ಕಾಲು ಆಗ್ತಾಯಿತ್ತು. ಓ ಟೈಮ್ ಆಯ್ತಲ್ವಾ, ಊಟಕ್ಕೆ ಹೋಗಬೇಕು ಅಂತ, ಇನ್ನೂ ಕೆಳಗಡೆ ಹೋಗೋ ದಾರಿ ತುಂಬ ದೂರ ಇದೆ ಅಂತ ತಿರುಗ್ತಿರೋವಾಗ ಶಬ್ದಗಳು ಕೇಳಿಸ್ತು. ಫುಲ್ ಒಳ್ಳೆ ಇನಿಷಿಯಲಿ ಪಟಾಕಿ ಹೊಡೆದಂಗೆ ಶಬ್ದ ಕೇಳಿಸ್ತು. ನಾವೇನೋ ಅಲ್ಲಿ ಪಕ್ಷಿಗಳನ್ನು ಓಡಿಸ್ಬೇಕಂತನೋ ಇಲ್ಲ ವೈಲ್ಡ್ ಆ್ಯನಿಮಲ್ಸ್ನ ಏನಾರು ಬಂದಿದ್ರೆ ಓಡಿಸ್ಬೇಕಂತ ಮಾಡಿದ್ರಂತ ಅಂದ್ಕೊಂಡ್ವಿ. ಬಟ್ the ಹತ್ರ ಹತ್ರ ಜಾಸ್ತಿ ಆಗ್ತಾಯಿತ್ತು. ಆಮೇಲೆ ಗೊತ್ತಾಯಿತು ಇದೇನೋ ಅಟ್ಯಾಕ್ ಆಗ್ತಾ ಇದೆ ಅಂತ. ಅಲ್ಲಿ ಹತ್ರದಲ್ಲಿದ್ದ ಟೆಂಟ್ಸ್ ಹಿಂದ್ಗಡೆನೆ ನಾವು ಬಚ್ಚಿಟ್ಕೊತಾ ಇದ್ವಿ. ನಾ ಇನ್ನೊಬ್ಬರು ಕುಟುಂಬದವರು, ನಾನು, ನನ್ನ ಮಗು, ನಾನು ನನ್ನ ಮಗುನ ಇಟ್ಕೊಂಡಿದ್ದೆ. ನನ್ನ ಪಕ್ಕದಲ್ಲೇ ನಮ್ಮ ಹಸ್ಬೆಂಡ್ ಭೂಷಣ್ ಭವನೂ ಇದ್ದರು. ಸೊ ಹಿಂದ್ಗಡೆ ಬಚ್ಚಿಟ್ಕೊಂಡಿದ್ದಾಗ ಅಲ್ಲಿ ಹಿಂಭಾಗದಿಂದ ಒಬ್ಬ ಬರ್ತಾ ಇದ್ದ ಗನ್ ಗನ್ ಇಟ್ಕೊಂಡು. ಅವನು ನಮ್ಮ ಇದ್ದಿದ್ದ ಟೆಂಟ್ ಸ್ವಲ್ಪ ದೂರದಲ್ಲಿ ಒಂದು ಮೇ ಬಿ ಹಂಡ್ರೆಡ್ ಫೀಟ್ ದೂರದಲ್ಲಿ ಇನ್ನೊಂದು ಟೆಂಟ್ ಇತ್ತು. ಅಲ್ಲಿನೂ ಜನರು they were covering themselves. So ಅಲ್ಲಿಗೆ ಬಂದು ಒಬ್ಬ ಒಬ್ಬನ್ನ ಮಾತಾಡಿಸ್ತಾ ಇದ್ದ. ಏನಂತ ಕೇಳಿಸ್ಲಿಲ್ಲ ನನಗೆ. ಭಯದಲ್ಲಿ ನೋಡ್ತಾ ಇದ್ದೆ, ಏನಂತ ಕೇಳಿಸ್ತಾ ಇರಲಿಲ್ಲ. ಆ ಮನುಷ್ಯ ಏನು ಮಾತಾಡಿದ್ನೋ ಆ ಇನ್ನೊಬ್ಬರನ್ನ ಒದ್ದಿ ಕೆಳಗಡೆ ನೂಕಿ ಶೂಟ್ ಮಾಡ್ದ.
ತುಂಬ ಸಲ ಶೂಟ್ ಮಾಡ್ದ. ಅದೇ ಥರ ಇನ್ನಿಬ್ರನ್ನ ಮಾಡ್ತಾ ಇದ್ದ. ಆಮೇಲೆ ನಮ್ಮ ಟೆಂಟ್ ಹತ್ರ ಬಂದ. ಅವಾಗ ಕೇಳಿಸ್ತು, ಅವ್ನು ಹೇಳ್ತಾ ಇದ್ದ ಹಿಂದಿನಲ್ಲೇ, ನೀವೆಲ್ಲ ಅದು ಹೇಗೆ ಇಷ್ಟು ಖುಷಿಯಾಗಿರ್ಬೋದು, ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿಲ್ಲಿ ಅದು ಹೆಂಗೆ ಖುಷಿಯಾಗಿರ್ಬೋದು, ನಾವೆಲ್ಲ ಅಲ್ಲಿ ತುಂಬ ಕಷ್ಟದಲ್ಲಿದ್ದೀವಿ, ನಮ್ಮ ಮಕ್ಕಳನ್ನೆಲ್ಲ ಸಾಯಿಸ್ತಾ ಇದ್ದಾರೆ, ನೀವೇನು news ನೋಡಲಿಲ್ವಾ, ನಿಮಗೇನು ಸುದ್ದಿ ಗೊತ್ತಿಲ್ವಾ, ಅದೇನು ಗೊತ್ತಿಲ್ಲದೇ ನೀವು ಅದು ಹೇಗೆ ನೀವು ಇಷ್ಟು ಖುಷಿಯಾಗಿರ್ಬೋದು ಇಲ್ಲಿ ಅಂತ ಒಬ್ಬರು ದೊಡ್ಡವ್ರನ್ನ ಕೇಳ್ತಾ ಇದ್ದ ಈ ಥರ ಜೋರು ಜೋರಾಗೆ. ಅವರು ನಾನೇನು ಮಾಡಲಿ, ನೀವೇನು ಹೇಳ್ತಿರೋ ನಾನು ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ ಅಂತ ಬೇಡ್ಕೊತಾ ಇದ್ರು. ಅವ್ರನ್ನ ನೂಕಿ ತಲೆಗೆ ಶಾರ್ಟ್ಸ್ ಹೊಡೆದ ಎರಡು ಮೂರು ಸಲ. ಅವ್ರು ಬಿದ್ದ ನಂತರನೂ ಶಾರ್ಟ್ಸ್ ಹೊಡೆದ. ಆಮೇಲೆ ನಾವು ಬಚ್ಚಿಟ್ಕೊಂಡಿದ್ದ ನಮ್ಮ ಪಕ್ಕದಲ್ಲಿ ನಮ್ಮ ಟೆಂಟ್ ಹತ್ರ ಬರ್ತಿದ್ದಾಗ ಅಲ್ಲಿ ಹಿಂದಿದವರು ಇನ್ನೊಬ್ಬರು ಕಪಲ್ಸ್ ಇದ್ದರು, ಅವ್ರಿಗೂ ಅದೇ ಥರ ಮಾತನಾಡಿಸಿ ತಲೆಗೆ ಹೊಡೆದ. ಆಮೇಲೆ ನಮ್ಮ ಹತ್ರ ಬಂದ, ನಾನು ನನ್ನ ಮಗುನ ಬಚ್ಚಿಟ್ಕೊಂಡೆ, ನನ್ನ ಮಗುನ ಬಚ್ಚಿಟ್ಕೊಂಡೆ. ನನ್ನ ಪಕ್ಕದಲ್ಲೇ ಭೂಷಣ್ ಮಾವ ಇದ್ರು, ಅವ್ರನ್ನ ಮಾತಾಡ್ಸ್ಲೂ ಇಲ್ಲ, ಒಂಚೂರು ಅವಕಾಶನೂ ಕೊಡಲಿಲ್ಲ. ಮಗುನ ತೋರಿಸ್ಕೊಂಡು ಹಿಂದಿನಲ್ಲಿ, ಚಿಕ್ಕ ಮಗು ಬಿಡಿಸು, ನನ್ನ ನೋಡ್ಕೋಬೇಕು ಚಿಕ್ಕ ಮಗು ಅಂತ ಕೇಳ್ಕೊಳ್ತಾ ಇದ್ರು. ಒಂದು ಒಂದು ಕ್ಷಣನೂ ಬಿಡಲಿಲ್ಲ, ತಲೆಗೆ ಹೊಡೆದ್ರು ಎರಡು ಮೂರು ಸಲ ನನ್ನ ಪಕ್ಕದಲ್ಲೇ. ನಾನು ನನ್ನ ಮಗು ನೋಡ್ಬಿಟ್ವಿ, ಹೊಡೆದ್ಬಿಟ್ಟು ಹೋದ ಅವನು. ಅವಕಾಶನೇ ಇರಲಿಲ್ಲ ಒಂದು ಸ್ವಲ್ಪನೂ. ಹಾಗೆ ಬಿದ್ದೋದ್ರು ನಮ್ಮ ಹಸ್ಬೆಂಡ್. ಮಗುನ ಎತ್ಕೊಂಡು ಏನಾದ್ರು ನನ್ನ ಸಾಯಿಸ್ಬಿಟ್ರು, ನನ್ನ ಮಗು ಒಬ್ಬನೇ ಇರ್ತಾನ ಮೈದಾನದಲ್ಲಿ, ಏನು ಮಾಡಿಬಿಡ್ತಾರ ಅಂತ ಎತ್ಕೊಂಡು ಓಡೋದೆ. ಇದ್ದಿದ್ದ ಕುದುರೆಗಳೆಲ್ಲ ಓಡೋಗಿತ್ತು. ಅಲ್ಲಿಂದ ಅಷ್ಟು ದೂರ ನನ್ನ ನಿಧಾನಕ್ಕೆ ಇಳಿದು ಇಳಿದು ಬರ್ತಾಯಿದ್ದೆ. ಹಿಂದ್ಗಡೆ ನೋಡ್ಕೊಂಡು ಏನಾರು ಅಟ್ಟಿಸ್ಕೊಂಡು ಬರ್ತಾ ಇದ್ದಾರಂತ. ನನ್ನ ಹಿಂದ್ಗಡೆ ಇನ್ನೂ ಶಾರ್ಟ್ಸ್ ಕೇಳಿಸ್ತಾನೆ ಇತ್ತು. ನಾನು ನಾನು ನಡೆದಿದ್ದ ಜಾಗ ಎಲ್ಲ ಎಷ್ಟು ಶವಗಳು ಬಿದ್ದಿತ್ತು, ಪ್ರತಿಯೊಬ್ಬರಿಗೂ ತಲೆಯಲ್ಲೇ ಶಾರ್ಟ್ಸ್ ಹೊಡ್ತಿದ್ರು. ನಿಧಾನಾಗಿ ನನ್ನ ಮಗನ ಕರ್ಕೊಂಡು ಕೆಳಗಡೆ ಬರ್ತಿದ್ದಾಗ ಎಷ್ಟೊಂದು ಜನರು ಅವ್ರವ್ರ ಕುಟುಂಬದವರು ದೊಡ್ಡವ್ರನ್ನೆಲ್ಲ ಕರ್ಕೊಂಡು ನಿಧಾನಕ್ಕೆ ಬರ್ತಾಯಿದ್ರು. ಆವಾಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ದಾರಿನಲ್ಲಿ ಕುದುರೆಗಳು ಸ್ವಲ್ಪ ಇತ್ತು. ಅದ್ರ ಮೇಲೆ ನಾನು ನನ್ನ ಮಗ ಕುತ್ಕೊಂಡು ಕೆಳಗಡೆ ಬಂದ್ವಿ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.